ಚಿಕ್ಕೋಡಿ ಜಿಲ್ಲಾ ರಚನೆಗೆ ಒಮ್ಮತದ ನಿರ್ಣಯ ಬೇಕು: ಸತೀಶ್. ಚಿಕ್ಕೋಡಿ ಜಿಲ್ಲಾ ರಚನೆಗೆ ಒಮ್ಮತದ ನಿರ್ಣಯ ಬೇಕು, ಅಂದಾಗ ಅದು ಜಿಲ್ಲೆಯಾಗುತ್ತೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಚಿಕ್ಕೋಡಿ ಜಿಲ್ಲಾ ರಚನೆಗೆ ತಾಂತ್ರಿಕ ಸಮಸ್ಯೆ ಇದೆ, ಅದಕ್ಕೆ ಕಾಲ ಕೂಡಿ ಬರಬೇಕು, ಎಲ್ಲರೂ ಒಮ್ಮತದ ನಿರ್ಣಯಕ್ಕೆ ಬರಲೇಬೇಕು, ಅಂದಾಗ ಮಾತ್ರ ಅದು ಸಾಧ್ಯ ಎಂದರು. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Belagavi.
ಈಗ ಮಂಡಳಿ ಆಲ್ಮೋಸ್ಟ್ ಮಾಡಿದಾರೆ, 70% ಆಗಿದೆ, ಇನ್ನು 30% ಇದೆ. ಅದು CM ಅವ್ರ ಹಂತ ಹಂತವಾಗಿ ಮಾಡ್ತಿದ್ದಾರೆ. ನಮ್ಮ ಮೇಲೆ ಜವಾಬ್ದಾರಿ ಇರೋದು ಡೈರೆಕ್ಟರ್ಗಳು, ಸದಸ್ಯರು ನೇಮಿಸುವಂತ ಪರಮೇಶ್ವರ್ ಅವ್ರ ನೇತೃತ್ವದಲ್ಲಿ ಒಂದು ಕಮಿಟಿ ಇದೆ. ಆದಷ್ಟು ಅದನ್ನ ಬೇಗ ಮಾಡ್ತೀವಿ.
ಈ ಬಾರಿ ಬಜೆಟ್ ಅಲ್ಲಿ ಏನಾದ್ರು ಹೊಸ ಜಿಲ್ಲೆ ರಚನೆ ಬಗ್ಗೆ ಏನಾದ್ರು?
ಇಲ್ಲ ಇಲ್ಲ, ಹೊಸ ಜಿಲ್ಲೆ ರಚನೆ ಇಲ್ಲ. ಆದ್ರೆ ಆಸೆ ಇದೆ, ಆಗ್ತಿದೆ ಅಂತ ಇವತ್ತಂತ ಹೇಳಲಿಕ್ಕೆ ಆಗೋಲ್ಲ.
ಅಂದ್ರೆ ನಿಮ್ ಸರ್ಕಾರ ಅವಧಿಯಲ್ಲೇ ಆಗ್ತದೆ.
ಪ್ರಯತ್ನ ಮಾಡ್ತೀವಿ, ಆಗ್ಬೇಕಂತ ನಮ್ಮ ಆಸೆ ಇದೆ. ಯಾಕಂದ್ರೆ ದೊಡ್ಡ ಜಿಲ್ಲೆ ಇದೆ, ಆದ್ರೆ ಒಳ್ಳೇದು.
ಸರ್, ಏನ್ ಯಾಕೆ ಸರ್ ಅದೇ ಮುಂದಕ್ಕೆ ಹಂಗ ಮುಂದಕ್ಕೆ ಆಗ್ತಾ ಹೋಗ್ತಾ ಇದೆ? ಏನ್ ವಿಳಂಬಕ್ಕೆ ಏನ್ ಕಾರಣ?
ಏನು ಕಾರಣ ಏನಿಲ್ಲ, ಅದಕ್ಕೂ ಕಾರಣ ಏನಿಲ್ಲ. ಎಲ್ಲಾ ರೀತಿಯಿಂದ ಒಮ್ಮತ್ ಬರ್ಬೇಕಷ್ಟೇ.